ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ತಾಲೂಕಿನಾದ್ಯಂತ ಗುಂಡಿ ಬಿದ್ದಿರುವ ರಸ್ತೆಗಳನ್ನು ರಿಪೇರಿ ಮಾಡಬೇಕು, ಹಾಗೇನೆ ಗೇಟ್ ನಂಬರ್ 37, 38ರಲ್ಲಿ ರೈಲ್ವೆ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಬೇಕೆಂದು ಹಗರಿಬೊಮ್ಮನಹಳ್ಳಿ ಪಟ್ಟಣಾದ್ಯಂತ ಆಟೋಗಳ ಮೆರವಣಿಗೆಯನ್ನು ಮಾಡಿ ಹಾಗೂ ತಹಸೀಲ್ದಾರರಿಗೆ ಮನವಿ ಕೊಟ್ಟರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಧಿಕ್ಕಾರ! ವಿಳಂಬ ಮಾಡುವವರಿಗೆ ಧಿಕ್ಕಾರ! ರೈಲ್ವೆ ಮೇಲ್ಸಮಿತಿ ಆಗಲೇಬೇಕು! ರೈಲ್ವೆ ಮೇಲ್ಸಮಿತಿ ಆಗಲೇಬೇಕು! ರೈಲ್ವೆ ಮೇಲ್ಸಮಿತಿ ಆಗಲೇಬೇಕು! ಎಲ್ಲ ರಸ್ತೆಗಳ ದುರಸ್ತಿ ಆಗಲೇಬೇಕು! ಎಲ್ಲ ರಸ್ತೆಗಳ ದುರಸ್ತಿ ಆಗಲೇಬೇಕು! ರೈಲ್ವೆ ಮೇಲ್ಸಮಿತಿ ವಿಳಂಬ ಮಾಡುವವರಿಗೆ ಹೇಳೋ ಧಿಕ್ಕಾರ! ರೈಲ್ವೆ ಮೇಲ್ಸಮಿತಿ ಕೂಡಲೇ ಆಗಲೇಬೇಕು! ರೈಲ್ವೆ ಮೇಲ್ಸಮಿತಿ ಕೂಡಲೇ ಆಗಲೇಬೇಕು! ಎಲ್ಲ ರಸ್ತೆಗಳ ದುರಸ್ತಿ ಆಗಲೇಬೇಕು! ಸಿಐಟಿಯು ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್! ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು! ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು! ಎಲ್ಲ ರಸ್ತೆಗಳು ರಿಪೇರಿ ಆಗಲೇಬೇಕು!
ಜಿಂದಾಬಾದ್, ಜಿಂದಾಬಾದ್!
ಸಿಐಟಿಯು ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು!
ಆಟೋ.
ಮೇಲ್ಸೇತುವೆಗಾಗಿ ಹೋರಾಟ ಮಾಡುತ್ತಿರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಸಿಐಟಿಯು ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಾರಂಭ ಆಗಲೇಬೇಕು. ಎಲ್ಲ ರಸ್ತೆಗಳು ದುರಸ್ತಿ ಕಾರ್ಯ ಆಗಲೇಬೇಕು. ಎಲ್ಲ ಹಳ್ಳಿಗಳ ರಸ್ತೆ ದುರಸ್ತಿ ಕಾಮಗಾರಿ ಆಗಲೇಬೇಕು.
ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು. ಎಲ್ಲ ಹಳ್ಳಿಗಳ ರಸ್ತೆ ದುರಸ್ತಿ ಕಾಮಗಾರಿ. ರೈಲ್ವೆ ಮೇಲ್ಸೇತುವೆಗಾಗಿ ಹೋರಾಡುತ್ತಿರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಹೋರಾಟಕ್ಕೆ, ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಹೋರಾಟಕ್ಕೆ. ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು. ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು. ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು. ಎಲ್ಲ ಹಳ್ಳಿಗಳ ರಸ್ತೆ ದುರಸ್ತಿ ಕಾಮಗಾರಿ ಆಗಲೇಬೇಕು. ಎಲ್ಲ ಹಳ್ಳಿಗಳ ರಸ್ತೆ ದುರಸ್ತಿ ಕಾಮಗಾರಿ ಆಗಲೇಬೇಕು. ರೈಲ್ವೆ ಮೇಲ್ಸೇತುವೆಗಾಗಿ ಹೋರಾಡುತ್ತಿರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘಕ್ಕೆ, ರೈಲ್ವೆ ಮೇಲ್ಸೇತುವೆಗಾಗಿ ಹೋರಾಡುತ್ತಿರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘಕ್ಕೆ
ಈ ಒಂದು ಹೋರಾಟಕ್ಕೆ ಬೆಂಬಲ
ಆಗಲೇಬೇಕು. ರೈಲ್ವೆ ಎಲ್ಲ ರಸ್ತೆಗಳ ದುರಸ್ತಿ ಆಗಲೇಬೇಕು. ಎಲ್ಲರಿಗೂ ಹೋರಾಟ. ವತಿಯಿಂದ ಏನು ಇವತ್ತು ಆಯೋಜನೆ ಮಾಡಿದ್ದೇವೆ, ಈ ಹೋರಾಟಕ್ಕೆ ಆಗಮಿಸಿರುವಂತಹ ನಮ್ಮ ಕ್ಷೇತ್ರದ ನಂದೀಪುರದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತಿದ್ದೇನೆ ಬಂಧುಗಳೇ. ಹಾಗೇನೆ ಸಿಐಟಿಯುನ ಮುಖಂಡರಾದಂತ ನಮ್ಮ ನಿಮ್ಮೆಲ್ಲರ ಪರಿಚಿತರಾದಂತ ಜಗನ್ನಾಥ್ ಅವರಿಗೂ ಕೂಡ ಈ ಹೋರಾಟಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೇನೆ ಹಗರಿಬೊಮ್ಮನಹಳ್ಳಿ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಗೌರವಾಧ್ಯಕ್ಷರಾದ ಕೈಲಾಸ ಮೂರ್ತಿ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೇನೆ ಮುಖಂಡರಾದಂತ ಕೋಟ ರಾಮಣ್ಣ ಅವರಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಹಾಗೇನೆ ಚಂದ್ರಪಳ್ಳಿ ಫಕೀರಣ್ಣನವರಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇವೆ. ಹಾಗೇನೆ ಚಿನ್ನಾಳ್ ಸುಭಾಷ್ ಅಣ್ಣ ಅವರಿಗೂ ಕೂಡ ಈ ಹೋರಾಟಕ್ಕೆ ಆಗಮಿಸಿರುವಂತ ಅವರಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಈ ಹೋರಾಟಕ್ಕೆ ಸ್ವಾಗತವನ್ನ ಬಯಸುತ್ತೇನೆ ಸ್ನೇಹಿತರೆ. ಹಾಗೇನೆ ಪೊಲೀಸ್ ಇಲಾಖೆ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಪತ್ರಿಕೆ ಮಿತ್ರರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಹೋರಾಟಕ್ಕೆ ಸ್ವಾಗತವನ್ನ ಬಯಸುತ್ತೇನೆ. ಈ ಹೋರಾಟಕ್ಕೆ ಆಗಮಿಸುವಂತ ನಾಗಯ್ಯನವರು ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಪೊಲೀಸ್ ಇಲಾಖೆಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸುತ್ತೇನೆ ಸ್ನೇಹಿತರೆ.
ಮಾಧ್ಯಮ ಸ್ನೇಹಿತರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸುತ್ತೇನೆ. ಸ್ನೇಹಿತರೆ, ಮೇಲ್ಸೇತುವೆ ಮತ್ತು ರಸ್ತೆ ದುರಸ್ತಿ ಕಾಮಗಾರಿಗಳಿಗೆ ನಾವು ಇವತ್ತು ಹೋರಾಟದ ಕರೆಯನ್ನ ಕೊಟ್ಟಿದ್ವಿ. ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಮಹೇಶ್ವರ ಸ್ವಾಮೀಜಿ ಅವರು ಈ ಹೋರಾಟವನ್ನು ಕುರಿತು ಮಾತನಾಡುತ್ತಾರೆ. ತಾವು ಕೂಡ ಕೇಳಬೇಕಾಗಿ ವಿನಂತಿ.
ಆತ್ಮೀಯ ರೈಲ್ವೆ ಹೋರಾಟದ ಎಲ್ಲ ಸೇವಾ ಸಮಿತಿಯವರೇ, ಆಟೋ ಚಾಲಕರ ಸಂಘದವರೇ, ಮಾಲೀಕ ಸಂಘದವರೇ, ಪೊಲೀಸ್ ಇಲಾಖೆ ಮತ್ತು ಪತ್ರಿಕಾ ಮಾಧ್ಯಮ ಆಗಮಿಸಿದ ಎಲ್ಲ ಹೋರಾಟಗಾರರಿಗೆ ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ, ನಮ್ಮ ಭಾಗದಲ್ಲಿ ಮೀಟರ್ ಗೇಜ್ ಇದ್ದದ್ದು ಬ್ರಾಡ್ ಗೇಜ್ ಮಾಡ್ತೀವಿ ಅಂತೇಳಿ ಬದಲಾವಣೆ ಮಾಡಿ ಬ್ರಾಡ್ ಗೇಜ್ ಆದ್ಮೇಲೆ ರೈಲು ಆಗದೇ ಇರ್ತಕ್ಕಂಥ ಒಂದು ಸಂದರ್ಭದೊಳಗೆ ನಮ್ಮ ಇಡೀ ತಾಲೂಕಿನ ಎಲ್ಲ ಹೋರಾಟಗಾರರು ಹೋರಾಟದ ಫಲದಿಂದ ಈ ರೈಲು ಬಂದಿದೆ. ಆದ್ರೆ LC gate number 37 ಮತ್ತು 38 ಆ ಎರಡು ಗೇಟ್ನಲ್ಲಿ ಸಾಕಷ್ಟು ಅವಾಂತರಗಳಾಗ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಕಾರಣ ನಮ್ಮಲ್ಲಿ ರೈಲ್ವೆ ಕ್ರಾಸಿಂಗು ನಮ್ಮಲ್ಲೇ ಇರೋದ್ರಿಂದ ನಾವು ಎಲ್ಲ ಹೋರಾಟ ಸಮಿತಿಯವರು GM ಅವ್ರಿಗೆ ಕೇಳ್ಕೊಂಡಾಗ ಒಂದು ರೈಲ್ವೆ ಕ್ರಾಸಿಂಗ್ ಹಂಪಾಪಟ್ಟಣ, ಇನ್ನೊಂದು ಮಾಲ್ವಿಯಲ್ಲಿ ಕೊಟ್ರೆ ನಮಗೆ ಈಗೇನು ಗೇಟ್ನಲ್ಲಿ ಆಗ್ತಕ್ಕಂಥ ಒಂದು ಅವಾಂತರಗಳು ತಪ್ತಾವ. ಆ ದೃಷ್ಟಿಯೊಳಗೆ ನಮಗೆ ರೈಲ್ವೆ ಕ್ರಾಸಿಂಗ್ ಕೊಡ್ಬೇಕು. ಒಂದು ರ್ಯಾಕಿಂಗ್ ಸಿಸ್ಟಮ್, ಒಂದು ಹಗರಿಬೊಮ್ಮಳ್ಳಿ, ಒಂದು ಕೊಟ್ಟೂರಿಗೆ, ಒಂದು ಬೀಜಕ್ಕೆ ಒಂದು ಗೊಬ್ಬರಕ್ಕೆ ಎರಡು ಕಡೆ ರ್ಯಾಕಿಂಗ್ ಸಿಸ್ಟಮ್ ಆದ್ರೆ ಅಲ್ಲಿ ಈ ಸಾಕಷ್ಟು ಸಮಯ ಗೇಟ್ ಹಾಕೋದನ್ನ ತಪ್ಪುವ ಒಂದು ವ್ಯವಸ್ಥೆ ಆಗ್ತದೆ. ಆ ವಿಚಾರವಾಗಿ ನಮ್ಮ ಈ ಹೊಸಪೇಟೆ ಹರಿಹರ ರೋಡ್ ಏನು ರಾಮನಗರ ಬಸ್ ಸ್ಟ್ಯಾಂಡ್ ಇರೋ ರೈಲ್ವೆ ಗೇಟ್ ಐತಲ್ಲ, ಅದು ಸುಮಾರು ಒಂದೊಂದ್ಸಲ 1-1.5 ತಾಸು ಹಿಂಗೆ ಗೇಟ್ ಹಾಕೊಂಡು ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗೆ ಹೋಗ್ತಕ್ಕಂಥ ಸಾಧಕರಿಗೆ, ಜೊತೆಗೆ ಕೆಲ್ಸಕ್ಕೆ ಹೋಗ್ತಕ್ಕಂಥ ಅಧಿಕಾರಿಗಳಿಗೆ ಸುಮಾರು 1-1.5 ತಾಸು ಗೇಟ್ ಹಾಕಿ ಆ ಕಡೆ ಪೂರ್ವ ಮತ್ತು ಪಶ್ಚಿಮದ ಸಂಬಂಧನ ಇಲ್ದಂಗ ಅಂತ ಒಂದು ಅವಾಂತರ ಆಗ್ತದೆ. ಅದಕ್ಕೆ ಈಗಾಗಲೇ LC gate number 37 38 ಎರಡಕ್ಕೂ ಫ್ಲೈಓವರ್ ಮಂಜೂರಾಗಿ ಆ ಕಾರ್ಯ ಸ್ಥಗಿತ ಆಗಿದ್ರಿಂದ ನಮ್ಮ ಆಟೋ ಚಾಲಕರ ಸಂಘದ ಮಾಲೀಕರು ಮತ್ತು ಚಾಲಕರು ಅವರೆಲ್ಲರೂ ಸೇರಿ ಈ ದಿನ ಉಗ್ರವಾಗಿ ಇಡೀ ಪಟ್ಟಣವನ್ನ ಬಂದ್ ಮಾಡ್ಬೇಕಂತ ಒಂದು ಆದೇಶ ಇತ್ತು. ಆದ್ರೆ ನಮ್ಮೆಲ್ಲ ಚಾಲಕರು ಬಂದ್ ಮಾಡ್ಲಾರ್ದಂಗ, ಇನ್ನೊಬ್ರಿಗೆ ತೊಂದರೆ ಆಗ್ಲಾರ್ದಂಗ ನಾವು ರೈಲ್ವೆ ಇಲಾಖೆಗೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತೇಳಿ ಈಗಾಗಲೇ ನಮ್ಮ ಶಾಸಕರು ಸೋಮಣ್ಣನವರ ಹತ್ರ ಮನವಿ ಸಲ್ಲಿಸಿವಿ ಅಂತ ಹೇಳಿದ್ದಾರೆ. ಆದ್ರೂ ಒಂದು ನಿಯೋಗ ನಮ್ಮ ಶಾಸಕರು ಮನಸ್ಸು ಮಾಡಿದ್ರೆ ಒಂದು ನಿಯೋಗವನ್ನ ಸೋಮಣ್ಣನವರ ಹತ್ರ ಮತ್ತು ಇನ್ನೊಂದು ನಿಯೋಗವನ್ನ GM Hubli railway ವಲಯಕ್ಕೆ ಹೋಗಿ ನಾವು ಒತ್ತಾಸೆ ಹಾಕಿದಾಗ ಮಾತ್ರ ಈ ಕೆಲಸ ಆಗ್ತತೆ, ಈ ಸಮಸ್ಯೆ ಪರಿಹಾರ ಆಗ್ತತೆ. ಆ ನಿಟ್ಟಿನೊಳಗೆ ನಮ್ಮ ಎಲ್ಲ ಹೋರಾಟಗಾರರು ನಾವು ಯಾವಾಗ ಕರೆದ್ರು ಎಲ್ಲರೂ ಬಂದು ಆ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಈ ರೈಲ್ವೆ ಹೋರಾಟ ಸಮಿತಿಯಿಂದ ಅವರಿಗೆ ಅಭಿನಂದನೆ ಹೇಳಿ, ಈ ಕೂಡಲೇ ರೈಲ್ವೆ ಇಲಾಖೆ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡು ಫ್ಲೈಓವರ್ ಮಾಡ್ತಕ್ಕಂಥ, ಈ ಕಡೆ ನಾವು ಕೊಟ್ಟೂರು ರೋಡಿಗೆ ಹೋಗ್ತಕ್ಕಂಥ ಈ ನೇತಾಜಿ ರಸ್ತೆಗೆ ಹೋಗ್ತಾ ಸಂದರ್ಭಕ್ಕ ಅಲ್ಲೊಂದು ಅಂಡರ್ ಪಾಸ್ ಮಾಡಿದ್ರೆ ಸಣ್ಣ ಸಣ್ಣ ಈ ಕಾರು, ಆಟೋ, ಸೈಕಲ್ ಮೋಟ್ರು ಹೋಗಿ ಬರೋದಕ್ಕೆ ಒಂದು ಅನುಕೂಲ ಆಗ್ತತೆ ಅಂತೇಳಿ ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಆಟೋ ಚಾಲಕರ ಮಾಲೀಕರು ಮತ್ತು ಚಾಲಕರು ಹಮ್ಮಿಕೊಂಡಾರ. ಈ ಹೋರಾಟ ಯಶಸ್ವಿ ಆಗ್ಲಿ, ಅತಿ ಶೀಘ್ರದೊಳಗ ಫ್ಲೈಓವರ್ ಆಗ್ತಕ್ಕಂಥ ಕೆಲಸ ಆಗ್ಲಿ. ನಮಗೆ ಈ ಭಾಗದಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಿಕರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ರೈಲ್ವೆ ಇಲಾಖೆ, ರಾಜ್ಯ ಸರ್ಕಾರ ಮಾಡ್ಲಿ ಅಂತೇಳಿ ಆಗಮಿಸಿದ ಎಲ್ಲ ಹೋರಾಟಕ್ಕೆ ಅಭಿನಂದನೆ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ನಾಗರಿಕ ಬಂಧುಗಳೇ, ಆಟೋ ಚಾಲಕ ಮತ್ತು ಮಾಲಕರ ಸಂಘದ ಎಲ್ಲ ಮುಖಂಡರುಗಳೇ, ಈ ಒಂದು ಹೋರಾಟಕ್ಕೆ ನಿರಂತರವಾಗಿ ಹಲವಾರು ವರ್ಷಗಳಿಂದ ಇದಕ್ಕೊಂದು ಜೀವ ಕಳೆ ಕೊಡ್ತಕ್ಕಂಥ ಹೋರಾಟ ಮಾಡಲಿಕ್ಕೆ ಪ್ರತಿ ಒಂದು ಹೋರಾಟದಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈ ರೈಲ್ವೆ ವಿಷಯದಲ್ಲಿ ಹೋರಾಟಕ್ಕೆ ಬಂದಿರತಕ್ಕಂಥ ನಮ್ಮ ನಂದೀಪುರ ಶ್ರೀಯವರಿಗೆ ನಾನು ಎಲ್ಲರ ಪರವಾಗಿ ಶರಣು ಶರಣಾರ್ಥಿಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಒಂದು ಹೋರಾಟ ಭಾರಿ ಪ್ರಮುಖವಾಗಿ ಆಟೋ ಚಾಲಕರು ಮತ್ತು ಮಾಲಕರಿಗಾಗಿಯೇ ಅಲ್ಲ, ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲೇ ಹಗರಿಬೊಮ್ಮನಹಳ್ಳಿ ತಾಲೂಕು.
ರಸ್ತೆ ದುರಸ್ತಿ ಬಗ್ಗೆ ಇವತ್ತು ಆಟೋ ಚಾಲಕರ ಅಧ್ಯಕ್ಷರಾದಂಥ ಕೈಲಾಸ್ ಅವರೇ ಮತ್ತು ನಮ್ಮ ಶ್ರೀಗಳಾದಂಥ ಮಹೇಶ್ವರ ಸ್ವಾಮಿಗಳ ಸಮ್ಮುಖದಲ್ಲಿ ನಮ್ಮ ಜಗದೀಶ್ ಅವರ ಒಂದು ಸಲಹೆಯಂತೆ ಇವತ್ತೇನು ಇವತ್ತು ಆಟೋ ರಿಕ್ಷಾದವರು ಒಂದು ಬಂದನ್ನು ಅಂತ ಅನ್ಕೊಂಡಿದ್ರು, ಆಟೋ ಸಾರ್ವಜನಿಕರ ಹಿತಾಸಕ್ತಿಯಿಂದ ಸಾಂಕೇತಿಕವಾಗಿ ಮಾಡ್ತಾ ಇದ್ದಾರೆ. ಇದು ರೈಲ್ವೆ ಹೋರಾಟ 30 ವರ್ಷದಿಂದ ನಾವು ನೆನೆಸಬೇಕಂದ್ರೆ ಜಾಫರ್ ಶರೀಫ್ ಅವರು, ನಬಿ ಇವರು ಮಲ್ಸಿದ್ದಗೌಡರು ಅವ್ರಿಲ್ಲ, ಇವಾಗ ಇಬ್ರು ಇಲ್ಲ. ಅವ್ರಿದ್ದಾಗ ಈ ರೈಲನ್ನ ಕೊಟ್ಟೂರಿಂದ ಬಂದು, ಕೂಡ್ಲಿಗಿಂದ ಬಂದು ಮಲ್ಸಿದ್ದಗೌಡರು ಬಂದು ರೈಲನ್ನ ನಮ್ಮನೆಯಲ್ಲಿ ಎಚ್ಚರಿಸಿ ರೈಲನ್ನ ಕೊಟ್ಟೂರಿಗೆ ಹೋಗುವಂತ ನಿಲ್ಸಿದಾಗ ಅದನ್ನ ಎಷ್ಟೋ ವಾರ ತಿಂಗಳ.
ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಆಗಮಿಸಿರುವಂತಹ ಎಲ್ಲ ನನ್ನ ಆಟೋ ಚಾಲಕ ಬಂಧುಗಳಿಗೆ ನಮಸ್ಕಾರವನ್ನ, ಸ್ವಾಗತವನ್ನ ತಿಳಿಸಿ, ಇವತ್ತೇನಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ರೈಲಿಗಾಗಿ ಹೋರಾಟ ಮಾಡಿದವರು ಎಲ್ಲ ಮುಖಂಡರು ಪ್ರಮುಖರು ಇಲ್ಲಿದ್ದೀವಿ. ಹಾಗೇನೆ ಹಗರಿಬೊಮ್ಮನಹಳ್ಳಿಯಲ್ಲಿ ರೈಲ್ಗಾಗಿ ಹೋರಾಟ ಮಾಡಿ ಜನಗಳಿಂದ ಇಡೀ ಶಾಪವನ್ನ ಹಾಕಿಸ್ಕೊಂಡಂತವ್ರು ಕೂಡ ನಾವೇ ಆಗಿದ್ದೀವಿ. ಏನಾಗಿದೆ ಅಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ರೈಲ್ ಬರ್ತಾ ಇದೆ, ಕೆಲವರು ಅದ್ರ ಉಪಯೋಗ ತಗೊಂತಾ ಇದ್ದಾರೆ, ಅದ್ರ ಕಡೆಯಿಂದ ಏನು ತಪ್ಪೇನಾಗಿಲ್ಲ. ಬಟ್ ಏನಾಗಿದೆ, ನಮಗೆ ರಸ್ತೆ ಅಡ್ಡವಾಗಿ ಹೋಗಿರೋದ್ರಿಂದ ಬಹುತೇಕ ಕೊಟ್ಟೂರಿಂದ ಹರಿಹರದವರೆಗೆ ಯಾರಿಗೂ ತೊಂದರೆ ಇಲ್ಲ, ನಮ್ಮ ಹಗರಿಬೊಮ್ಮನಹಳ್ಳಿಯವರಿಗೆ ಮಾತ್ರ ದೊಡ್ಡ ಸಮಸ್ಯೆ ಆಗಿ ಪರಿಣಮಿಸಿದೆ. ಕಾರಣ ರಾಜ್ಯ ಹೆದ್ದಾರಿ ಅಡ್ಡ ಬಂದಿರೋದ್ರಿಂದ, ಅಡ್ಡ ಬಂದೈತೆ ಇಲ್ಲ ಮುಂಚೆನೆ ಇದೆ, ಬಟ್ ಇದು ರೈಲ್ ಬಂದಿರೋದ್ರಿಂದ ರೈಲ್ ಮೇಲ್ಸೇತುವೆ ಕಾಮಗಾರಿ ಮಾಡಿಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ, ವೆಹಿಕಲ್ ಜಾಸ್ತಿ ಆದಂಗೆಲ್ಲ ಅಲ್ಲಿ ನಿಂದ್ರಕ್ಕಾಗಲ್ಲ. ಒಂದು ತಾಸುಗಟ್ಲೆ ವೆಹಿಕಲ್, ಆಂಬುಲೆನ್ಸ್ನವರು, ಶಾಲಾ ಮಕ್ಕಳು, ಬಹುತೇಕ ಜನರಿಗೆ ಇಡೀ ಶಾಪವನ್ನು ಅಲ್ಲಿ ಏನಪ್ಪಾ ಇದು ನಮಗೆ ಈ ನಮೂನಿ ಕಾಡಕತ್ಬಿಡತ್ತೆ ಅಂತ ಹೇಳಿ ಬಹಳಷ್ಟು ಜನಗಳು ಚಿತ್ರಹಿಂಸೆಯಿಂದ ಅಲ್ಲಿ ಮಾತಾಡೋಂತ ನಾವು ಪ್ರತಿಯೊಂದು ಬಾರಿ ಕೂಡ ಜನರನ್ನ ಮನಸ್ಸಿನ ಭಾವನೆಗಳನ್ನ ನಾವಿಲ್ಲಿ ಹಂಚ್ಕೊಳಕತ್ತೀನಿ ಸ್ನೇಹಿತರೆ. ಯಾಕಂದ್ರೆ ಬಹಳಷ್ಟು ಎರಡು ಗೇಟಲ್ಲಿ ಹೊಸ ಹೊಸ ಗಾಡಿ ತಗೊಂಬಂದಿರೋರು, ಎಟ್ಕೊಳೋರು ಯಾರು, ಜಗಳಾಡೋರು ಯಾರು. ನಿನ್ನೆ ಮೊನ್ನೆ ಒಬ್ಬರು ನಮ್ಮ ಸ್ನೇಹಿತರ ತಂದೆ ತೀರ್ಕೊಂಡ್ರು. ಬಹುತೇಕ ಘಟನೆಗಳು ಈ ರೀತಿ ಹಗರಿಬೊಮ್ಮನಹಳ್ಳಿ ರೈಲ್ವೆಯಿಂದ ಆಗಿದೆ. ಹಾಗಾಗಿ ರೈಲ್ವೆ ಇಲಾಖೆಯವರು ಎಚ್ಚೆತ್ಕೊಂಡು ನಮಗೆ ಮೇಲ್ಸೇತುವೆ ಅಥವಾ ಅಂಡರ್ ಪಾಸ್ ಅನ್ನ ಮಾಡಿ ಊರಿಂದ ದೂರ ಹೋಗುವವರೆಗೂ ಅಕ್ಕಪಕ್ಕ ಹಳಿಗಳನ್ನ ಗಮನಿಸಬೇಕು, ಯಾರು ಕೂಡ ಜೀವಕ್ಕೆ ಹಾನಿ ಆಗಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಜಗನ್ನಾಥ್ ಅವರು, ನಾಗಭೂಷಣ್ ಅವರು ಮತ್ತೆಲ್ಲ ನನ್ನ ಆಟೋ ಚಾಲಕರ ಮಿತ್ರರು ಇವತ್ತು ಬಂದಿದ್ದೀವಿ. ಸ್ವಾತಂತ್ರ್ಯ ಬಂದು 75 ವರ್ಷಗಳ ಕಲಿತಾ ಇದೀವಿ ನಾವು. ಈಗ 75 ತುಂಬ 76ನೇ ವರ್ಷಕ್ಕೆ ಹೋಗ್ತಾ ಇದೀವಿ. ಕೆಲವು ರಾಜ್ಯ ಸರ್ಕಾರಗಳು ಇರ್ಬೋದು, ಕೇಂದ್ರ ಸರ್ಕಾರಗಳು ಇರ್ಬೋದು, ನಾವು ಡಿಜಿಟಲ್ ರೂಪದಲ್ಲಿ ಇವತ್ತು ಸರ್ಕಾರವನ್ನ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಸ್ವಾಮಿ, ನಾವು ಆಟೋ ಚಾಲಕರು ಪೊಲೀಸರಿಗೆ ಒಂದು ಮಾತು ಕೊಟ್ಟಿದ್ದೀವಿ, ಸರ್ ನಾವು ಶಾಂತಿಯುತವಾಗಿ ಮಾಡ್ತೀವಿ ಸರ್, ನಾವು ಏನಾದ್ರೂ ತಲೆ ಕೆಟ್ಟು ನಿಂತ್ಕೊಂಡ್ರೆ ಹಗರಿ ಬೊಮ್ಮಳಿ ಅಲ್ಲೋಲ ಕಲ್ಲೋ ಮಾಡ್ಲಿಕ್ಕೆ ಇಷ್ಟಪಡ್ತೇವೆ, ಬಿಡಲ್ಲ ನಾವು. ನಮ್ಮ ಸತೀಶ್ ಅವರು ಹೇಳಿದ್ರು, ನಾವು ಯಾವ್ದು ನಮ್ಮ ಸ್ವಾತಂತ್ರ್ಯ, ನಮ್ಮ ಸ್ವಾರ್ಥಕ್ಕಾಗಿ ನಾವು ಯಾವತ್ತೂ ಹೋರಾಟ ಮಾಡಿಲ್ಲ, ನಮಗ್ ಮನೆ ಕೊಡ್ರಂತ ನಾವು ಹೋರಾಟ ಮಾಡಿಲ್ಲ. ನಾವು ಕೇಳ್ತಾ ಇರೋದು ಮೇಲ್ ಸೇತುವೆ ಮಾಡ್ಕೊಡ್ರಿ, ನಮಗೆ ಹಳ್ಳಿಗಳ ರಸ್ತೆ ದುರಸ್ತಿ ಆಗಿದೆ. ನಮ್ಮ ಆಟೋ ಚಾಲಕರು ಎಲ್ಲರೂ ಬಹಳ ಸೋತಿನ ಸ್ಥಿತಿಯಲ್ಲಿ ನಾವಿವತ್ತು ಆಟೋ ಓಡಿಸ್ಬೇಕಾಗಿದೆ. ಇವತ್ತು ಆನಂದಹಳ್ಳಿ ರೋಟಿಗೆ ಹೋಗ್ಬೇಕ್ರಿ ಸ್ವಾಮಿ, ಹೆರಿಗೆ ಏನಾದ್ರು ಆಗ್ಬೇಕಂದ್ರೆ ಯಾವ ಡಾಕ್ಟರ್ ಬೇಕಾಗಿಲ್ಲ, ಇದು ಸತ್ಯ. ಆನಂದಹಳ್ಳಿಯವರಿಗೆ, ಉಪ್ಪಾಕಹಳ್ಳಿ, ಇನ್ನು ನಮ್ಮ ಶ್ರೀ ಕ್ಷೇತ್ರಕ್ಕೆ ನಂದಿಪುರಕ್ಕೆ ಹೋಗ್ಬಿಟ್ರೆ ಆ ಭಗವಂತಗೆ ಪ್ರೀತಿ ಆಗ್ತಾ ಇದೆ. ಇನ್ನು ಸುತ್ತಮುತ್ತ ಹಳ್ಳಿಯಲ್ಲಿ ಅದು ಸರಿಸುಮಾರು 40-48 ಹಳ್ಳಿಯಲ್ಲಿ ಇದೇ ದುಸ್ಥಿತಿಯಲ್ಲಿದೆ. ಈ ಕೂಡಲೇ ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರಗಳೇ ಇರ್ಬೋದು, ಕೂಡಲೇ ರಸ್ತೆ ದುರಸ್ತಿ ಮಾಡ್ರಿ ಅಂತೇಳಿ ನಾವು ಸಾಂಕೇತಿಕವಾಗಿ ಮಾತ್ರ ಮಾಡ್ತಾ ಇದೀವಿ. ನಾವು ಆಟೋ ಚಾಲಕರು ತಿರುಗಿ ಬರೋದಕ್ಕೆ ಮುಂಚಿತವಾಗಿ ನೀವು ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಲ್ಲರೂ ನೀವು ಈ ಕೂಡಲೇ ಸಭೆಯನ್ನ ಕರೆದು ಈ ನಾವೇ ನೀವು ಹೋರಾಟ ಇವತ್ತು ನಿಮ್ಗೆ ಹೇಳ್ತಾ ಇದೀವಲ್ಲ, ಏನ್ ಮೇಲ್ಸೇತುವೆ ಇರ್ಬೋದು, ರಸ್ತೆ ಹಾಳಾಗಿರ್ಬೋದು, ಕೂಡಲೇ ಸಭೆ ಮಾಡಿ ಇದಕ್ಕೊಂದು ರೂಪ ತರ್ಲಿಲ್ಲ ಅಂದ್ರೆ ನಾವು ಸುಮ್ನೆ ಕೈ ಕಟ್ಕೊಂಡಿರುವಂತ ಆಟೋ ಚಾಲಕರಲ್ಲ. ಆದ ಕಾರಣ ಹೇಳ್ತೀವಿ, ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ, ತಾವು ದಯಮಾಡಿ ಈ ಕೂಡಲೇ ಮಾಡ್ಬೇಕು. ಅದೇ ರೀತಿಯಾಗಿ ನಮ್ ಸ್ನೇಹಿತರು ಹೇಳಿದ್ರು, ಹಲವಾರು ಜನ ಸಾವು ನೋವಿಂದ ಸಂಭವಿಸ್ತಾ ಇದ್ದಾರೆ. ಈಗ 2024ರಲ್ಲಿ ಸರಿಸುಮಾರು ನಾವು ಪೊಲೀಸ್ ಸ್ಟೇಷನ್ಗೆ CPI ಸಾಹೇಬ್ರಿಗೆ, ಬಸವರಾಜ್ ಸರ್ ಅವ್ರಿಗೆ ಕೇಳಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ 38ರಿಂದ 40 ಜನ ರಸ್ತೆ ಅಪಘಾತದಿಂದ ಜನ ಸಾಯ್ತಾ ಇದಾರೆ. ಇವೆಲ್ಲ ದುರಂತಗಳು ಕಾರಣ ಆಗ್ಬೇಕಂದ್ರೆ ಇವತ್ ನಾಳೆ ನಾವು ಕೂಡ ಆಗ್ತೀವಿ. ಈ ಕೂಡಲೇ ರಸ್ತೆ ಸರಿಪಡಿಸ್ಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಎಚ್ಚರಿಕೆ ಕೊಡ್ತಾ, ಇದು ಫೈನಲ್ ಅಲ್ಲ, ನಮ್ಮ ಜಗನ್ನಾಥ್ ಅವ್ರು ಹೇಳಿದ್ರು ಮಾತಾಡ್ತಾ, ನಾವ್ ಇವತ್ತಿಗೆ ಸುಮ್ನೆ ಕುಂದ್ರ
ವಿನಂತಿಸ್ಕೊಳ್ತೇವೆ. ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಹಗರಿಬೊಮ್ಮನಹಳ್ಳಿ CID ಸಂಯೋಜಿತ ವಿಷಯ ದಿನಾಂಕ 28-11-2024ರಂದು ರೈಲ್ವೆ ಹೋರಾಟ ಮತ್ತು ಹಳ್ಳಿಗಳ ರಸ್ತೆ ದುರಸ್ತಿ ಮಾಡುವ ಬಗ್ಗೆ ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 28ರಂದು ಆಟೋ.
ಕೊಟ್ಬಿಡ್ರಿ, ಕೊಟ್ಬಿಡ್ರಿ ಅಷ್ಟೇ.